ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಮೊದಟ ಯೋಹಾನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಏಳನೇ ವಚನ. ಯೇಸುವಿನ ರಕ್ತವು ಸಕಲ ಪಾಪಗಳಿಂದ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತೆ. ಈಗ ನಾವು ಆದಾಮಿನಿಂದ ಎಲ್ಲರೂ ಪಾಪಗಳನ್ನು ಮಾಡಿ ದೇವರು ಅನುಗ್ರಹಿಸುವ ಮಹಿಮೆಯನ್ನು ಕಾಣದೆ ಹಾಗೆ ಪಾಪಗಳನ್ನು ನಮ್ಮ ಹೆಗಲ ಮೇಲೆ ಹೊತ್ಕೊಳ್ತಾ ಓರ್ಲಾರ್ದ ಓರ್ಲಾರ್ದೆ ಓರ್ತಾ ಇದ್ದೇಗ ಯೇಸು ಕ್ರಿಸ್ತನ ಶಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣವನ್ನು ಕೊಟ್ಟು ನಮ್ಮನ್ನ ಬಿಡುಗಡೆಯಿಂದ ಹೊರಗೆ ತಂದಿದ್ದಾನೆ, ಪರಲೋಕಕ್ಕೆ ಕರ್ಕೊಂಡೊಯ್ದಿದ್ದಾನೆ. ಈಗ ನಾವು ಯೇಸು ಕ್ರಿಸ್ತನಲ್ಲಿ ಬಾಧ್ಯರು, ಅಪ್ಪ ತಂದೆ ಅಂತ ಕೂಗ್ತಾ ಇದ್ದೀವಿ. ಆದರೆ ಪ್ರಕಟಣ ಗ್ರಂಥ ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಏನು ಹೇಳುತ್ತೆ ಅಂದರೆ, ಈಗ ಸಿಲುಬೆ ಮೇಲೆ ಏಸಪ್ಪ ರಕ್ತ ಸುರಿಸಿ ಪ್ರಾಣವನ್ನು ಕೊಟ್ಟು ಸೈತಾನನ್ನು ಕೊಂದಿದ್ದಾನ? ಇಲ್ಲ. ನೀವು ಹೇಳ್ಬೇಕು, ಇಲ್ಲ, ಕೊಂದಿಲ್ಲ ರೀ, ಸತ್ತೋಗಿಲ್ಲ ಸೈತಾನು. ಸೈತಾನು ಸಾಯ್ ಸಾಯಲಿಲ್ಲ. ಆದರೆ ಸೈತಾನನಿಗೆ ತಲೆ ತುಳಿದ್ಬಿಟ್ಟ. ದೇವರು ಮಾತಿನಿಂದ ಸೈತಾನ್ ಬರ್ತಾನೆ. ಸೈತಾನು ದೇವರಿಂದ ಒಂದು ಸಂದೇಶವನ್ನು ತಗೊಂಡ್ ಬರ್ತಾನೆ, ಸುಮ್ಮನೆ ಬರಲ್ಲ ಸೈತಾನು. ಈಗ ದೇವರೊಂದು ಪ್ರಣಾಳಿಕೆ ಹೇಳಿದ್ದಾರೆ. ಪ್ರಕಟಣೆ ಗ್ರಂಥ ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ, ನಾನು ಜೀವ ಹೊಂದಿದ ನನ್ನ ತಂದೆ ಯೊಡನೆ ಸಿಂಹಾಸನದ ಕೂತಕೊಂಡ ಹಾಗೆ ಜಯಹೊಂದುವನು ನನ್ನೊಡನೆ ಸಿಂಹಾಸನದಲ್ಲಿ ಕೂತುಕೊಳ್ಳುವನು. ನಾನು ಜಯ ಹೊಂದಿದ್ದೀನಿ, ನನ್ನ ತಂದೆ ಸಿಂಹಾಸನದ ಹಾಗೆ ನಾನು ಜಯ ಹೊಂದ್ತೀನಿ, ಸಿಂಹಾಸನದ ಮೇಲೆ ಕೂರಿಸ್ತೀನಿ, ಕೂತುಕೊಳ್ಳುವನು ಅಂತ ಹೇಳಿದ್ದಾನೆ. ಜಯ ಹೊಂದಿದ್ದಾನೆ ಯಾರು? ಯೇಸು ಕ್ರಿಸ್ತನು. ತಂದೆ ಪರಿಶುದ್ಧನು. ಪರಿಶುದ್ಧರಾಗಿ ನಾವು ಜೀವಿಸಬೇಕು ಅಂದರೆ ನಾವು ಜಯ ಹೊಂದಬೇಕು. ಜಯವು ಹೇಗೆ ಬರುತ್ತೆ? ಯಥಾರ್ಥತೆ, ನಂಬಿಕೆ ಇಂದ ಬರುತ್ತೆ. ನಾನು ಜಯ ಹೊಂದಬೇಕು ಅಂದರೆ ಯಥಾರ್ಥತೆಯಿಂದ ನಡೆದುಕೊಳ್ಬೇಕು, ನಂಬಿಕೆಯಿಂದ ನಡೆದುಕೊಳ್ಬೇಕು, ಕ್ರೈಸ್ತನ ಸ್ವರೂಪದಲ್ಲಿ ನಾವು ಜೀವಿಸಬೇಕು, ಕ್ರೈಸ್ತನನ್ನು ಫಾಲೋ ಮಾಡಬೇಕು ಅಷ್ಟೇ.
ನಾನು ಜಯ ಹೊಂದಬೇಕು ಅಂದರೆ ನಂಬಿಕಸ್ಥನಾಗಿರಬೇಕು. ಆದರೆ ಸ್ವಲ್ಪ ಅದರಲ್ಲಿ ನಂಬಿಕಸ್ಥನು ಬಹಳಷ್ಟಲ್ಲಿ ನಂಬಿಕಸ್ಥನಾಗಿರ್ತಾನೆ. ಸ್ವಲ್ಪರಲ್ಲಿ ಅನ್ಯಾಯಸ್ಥನು ಎಲ್ಲದರಲ್ಲಿ ಅನ್ಯಾಯಗಾರನಾಗಿರ್ತಾನೆ. ಆದರೆ ಇಲ್ಲಿ ಯೋಹಾನು ಒಂದನೇ ಯೋಹಾನು ಒಂದನೇ ಅಧ್ಯಾಯ ಏಳನೇ ವಚನ ಏನು ಹೇಳುತ್ತೆ ಅಂದರೆ, ದೇವರು ಬೆಳಕಿನಲ್ಲಿದ್ದಾನೆ, ಆತನಲ್ಲಿ ಎಷ್ಟು ಮಾತ್ರ ಕತ್ತಲಿಲ್ಲ. ನಾವು ಬೆಳಕಿನಲ್ಲಿರುವುದಂತ ಒಬ್ಬರ ಸಂಗಡ ಒಬ್ಬರು ಅನ್ಯೋನ್ಯತೆಯಿಂದ ಹೇಳಿ ಕತ್ತಲಲ್ಲಿ ನಡೆದರೆ ನಾವು ಸುಳ್ಳಾಡವರಾಗಿರ್ತೀವಿ. ಯೇಸುವಿನ ರಕ್ತವು ಸಕಲ ಪಾಪದಿಂದ ನಮಗೆ ನಿವಾರಣೆ ಮಾಡಿದೆ, ನಮ್ಮನ್ನು ಶುದ್ಧಿ ಮಾಡಿಕೊಳ್ತೇವೆ. ನೋಡ್ರಿ, ನಾವು ಬೆಳಕಿನಲ್ಲಿರಬೇಕು. ಅನ್ಯಾಯ ಮಾಡೋನು ಮಾಡಲಿ, ಅಪವಿತ್ರ ಆಗೋನು ಆಗಲಿ, ಆದರೆ ಸತ್ಯವನ್ನು ನುಡಿದು ಸತ್ಯಾನುಸಾರವಾಗಿ ಜೀವಿಸ್ರಿ ಅಂತಂದು ಹೇಳ್ತಾನೆ. ಈಗ ನಾವು ಜಯ ಹೊಂದಿದ್ದು ತಂದೆ ಎರಡನೇ ಸಿಂಹಾಸನದಲ್ಲಿ ಕೂತ್ಕೋಬೇಕು ಅಂದರೆ ಜಯ ಹೊಂದವನು ನನ್ನ ಹಾಗೆ ಸಿಂಹಾಸನದಲ್ಲಿ ಕೂತ್ಕೊಳ್ತಾನೆ ಅಂತಂದು ಹೇಳಿದ್ದಾರೆ. ಸಿಂಹಾಸನದ ಮೇಲೆ ಕೂತ್ಕೋಬೇಕು ಅಂದರೆ ಜಯ ಹೊಂದಬೇಕು. ಜಯ ಹೊಂದಬೇಕಂದ್ರೆ ಸತ್ಯವಾಗಿ ನಡಿಬೇಕು, ನುಡಿಬೇಕು. ಸ್ವಲ್ಪದ್ರಲ್ಲಿ ನಂಬಿಕಸ್ಥನು ಇನ್ನೂ ಬಹಳಷ್ಟರಲ್ಲಿ ನಂಬಿಕಸ್ಥನಾಗಿರ್ತಾನೆ. ಸ್ವಲ್ಪರಲ್ಲಿ ಅನ್ಯಾಯಸ್ಥನು ಎಲ್ಲದರಲ್ಲಿ ಅನ್ಯಾಯಗಾರನಾಗಿರ್ತಾನೆ. ಆದರೆ ಯಾಕೋಬು ನಾಲ್ಕು ಏಳು ಏನಂತೆ, ಅಪವಾದಿಯನ್ನು ಎದುರಿಸಿರಿ. ಅವನು ಹೇಳ್ತಾನೆ, ತಡು ತರ್ತಾನೆ, ಒಳ್ಳೊಳ್ಳೆ ಏನೇನೋ ತಡು ತರ್ತಾನೆ, ಅಪವಿತ್ರತೆ ತರ್ತಾನೆ, ವ್ಯಭಿಚಾರ ಮನಸ್ಸು ತರ್ತಾನೆ, ಯಾವುದು ಜೂಜು ಜೂಜಾಟ ತರ್ತಾನೆ, ತಂಬಾಕು, ಎಲ್ಲ ಕುಡಿ ಕುಡಿತನ, ಮೋಸಗಾರತನ ಎಲ್ಲ ತರ್ತಾನೆ. ಎದುರಿಸಿ ನಾವು ಪರಿಶುದ್ಧರಾಗಿ ಜೀವಿಸ್ಬೇಕು ಅಂತ ನೋಡಿ. ದೇವರ ಸಮೀಪಕ್ಕೆ ಬರ್ರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ದೇವರ ಶಕ್ತಿ ಇಲ್ಲದ್ರೆ ಈ ಅಪವಾದಿ ತಂತ್ರಗಳನ್ನ ಎದುರಿಸೋದಕ್ಕೆ ಆಗೋದಿಲ್ಲ. ನಾವು ಜಯಿಸಬೇಕು. ಜಯಿಸ್ಬೇಕಂದ್ರೆ ಒಳ್ಳೆಯವರಾಗಿ ನಡಿಬೇಕು, ದೇವರ ಶಕ್ತಿಯನ್ನು ಹೊಂದಬೇಕು. ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ ನೀವು ಶಕ್ತಿವಂತೀರ, ನೀವು ನೀತಿಯನ್ನು ನೀತಿಯಿಂದ ನಡ್ಕೊಳ್ತೀರಾ. ನೋಡ್ರಿ, ಅಪವಾದಿಯನ್ನು ಎದುರಿಸ್ರಿ, ಅವನು ನಿಮ್ಮ ಬಿಟ್ಟು ಹೋಗ್ಬಿಡ್ತಾನೆ. ಆದರೆ ಶತ್ರುವು ತರುವ ಆಪದೆಗಳು ಎದುರಿಸಬೇಕು, ಜಯಿಸಬೇಕು. ಜಯಿಸಿದಾಗ ನೀವು ದೇವರ ಸಂಗಡ ಸಿಂಹಾಸನದ ಮೇಲೆ ಕುಳಿತುಕೊಳ್ತೀರ. ಈಗ ಅಪವಾದಿ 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 ಮೇಲೆ ಹಾಕ್ಬಾರ್ರಿ, ಸೈತಾನನ ಮೇಲೆ ಎಲ್ಲ ಹಾಕ್ಬಾರ್ರಿ. ನಿಮ್ಮ ಕೆಲಸದಲ್ಲಿ ದೇವರು ನಿಮ್ಮ ಹತ್ರ ಇದ್ದರೆ ಅಪವಾದಿ ಎದುರು ಹೋಗ್ಬಿಡ್ತಾನೆ. ನೀವು ನೀತಿಯಾಗಿ ನಡ್ಕೊಂಡ್ರೆ, ದೇವರ ನೀತಿ ನಿಮ್ಮಲ್ಲಿದ್ದರೆ ನಿಮ್ಮ ನೀವು ಅನ್ಯಾಯಸ್ಥರಾಗ ಆಗಕ ಆಗೋದಿಲ್ಲ. ನೀವು ಅನ್ಯಾಯಸ್ಥರಾದರೆ ದೇವರು ಕೂಡ ಏನು ಮಾಡ್ತಾನೆ ಹೇಳ್ರಿ? ನೀವು ನೀತಿಯಿಂದ ನಡ್ಕೊಳ್ಬೇಕಂತ ನಿಮ್ಮ ಹೃದಯದಲ್ಲಿ ಸ್ಥಿರ ಮನಸ್ಸಿರಬೇಕು. ಸ್ಥಿರ ಮನಸ್ಸು ಇದ್ರ ದೇವರು ಮೆಚ್ಕೊಳ್ತಾನೆ. ಅಯ್ಯೋ, ನನ್ನ ಮಗನಾದ ಯೇಸು ಕ್ರಿಸ್ತನ ರಕ್ತದಿಂದ ಪರಿಶುದ್ಧವಾಗಿದ್ದಾನೆ, ಪವಿತ್ರರಾಗಿದ್ದಾನೆ, ಇನ್ನು ಪಾಪ ಮಾಡೋದಿಲ್ಲ, ಒಳ್ಳೆಯವನು ಅಂತ ಸಾಕ್ಷಿಯಿಂದ ಬದುಕಿದ್ರೆ ದೇವರು ನಮ್ಮನ್ನ ಆಶೀರ್ವದಿಸ್ತಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾಗಿ ಕೃಪೆ ಕೊಡ್ತಾನೆ ಅಂತ ಹೇಳಿದ್ದೀಯಪ್ಪ. ಅಪ್ಪ ನಿನಗೆ ಸ್ತೋತ್ರ, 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 ಸ್ತೋತ್ರ. ನಾವು ಬೆಳಕಿನಲ್ಲಿದ್ದೇವಪ್ಪ, ಕತ್ತಲ ನಮ್ಮ ಹತ್ರ ಇಲ್ಲ. ತಂದೆ, ನಾವು ಜಯಿಸಬೇಕು, ನಾವು ಜೀವನ ಹೊಂದಬೇಕು, ಸಿಂಹಾಸನದಿಂದ ಕೂತ್ಕೊಳ್ಬೇಕು. ತಂದೆ ಸ್ತೋತ್ರ, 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 ಸ್ತೋತ್ರ. ಯೇಸಪ್ಪ ನಿನಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ಚಲಿಸ್ತಾ ಇದೆ ತಂದೆ. ಆಮೀನ್.